ನಮಸ್ಕಾರ ಎಲ್ರಿಗೂ. ಇವರು ಆನಂದ್ ಅಂತ, People for Animals and Wildlife ಅಲ್ಲ, ವೈಲ್ಡ್ ಲೈಫ್ ಕನ್ಸರ್ವೇಷನ್ ಸೆಂಟರ್. ಕೆಲವು ದಿನಗಳ ಹಿಂದೆ ನಮ್ಮ ಮನೆಯಲ್ಲೇ ಇಲ್ಲೇ ಇದೇ ಜಾಗದಲ್ಲಿ ಕಾಡು ಮೈನಾ ತಲೆಗೇಟು ಬಿದ್ದಿತ್ತು. ನಾನು ತಕ್ಷಣ ಇವರಿಗೆ ಕರೆ ಮಾಡಿದೆ. ಇವರು ಬಂದರು, ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು, ಇದನ್ನು ತೊಗೊಂಡು ಹೋದರು. ಅದಕ್ಕೆ ಸ್ವಲ್ಪ ಉಪಚಾರ ಎಲ್ಲ ಮಾಡಿದ್ರು. 2 ತಿಂಗಳೇ ಆಗೋಯ್ತು. ಯಾಕಂತಂದರೆ ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಏಟು ಬಿದ್ದಿತ್ತು ಅದಕ್ಕೆ. ಈಗ ಅದನ್ನು ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ. ಹೇ, ಅಲ್ಲಿ ತೋರಿಸಿ. Okay, thank you, thank you, thank you sir, thank you.